ನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ತುಂಬ ಪೂರ್ ಇರುತ್ತೆ.
ಓಕೆ.
ಅದು ಸ್ಟ್ರೆಂಥನ್ ಮಾಡೋದಕ್ಕೆ ಈಗ ಟ್ರೈ ಮಾಡ್ತಾ ಇದ್ದಾರೆ. ಅವರ ಉದ್ದೇಶದ ಪ್ರಕಾರ 2 tier and 3 tier cities ಮತ್ತು ಟೆಂಪಲ್ ಸಿಟೀಸ್ನ ಇಂಪ್ರೂವ್ ಮಾಡ್ತೀವಿ ಅಂತಾರೆ. ಈ most of the unorganised sectors are in 2 tier cities and 3 tier ಸಿಟೀಸಲ್ಲಿ ಇರುತ್ತೆ. ಅದನ್ನು ಈಗ ಒಂದು ಸ್ಟ್ರೀಮ್ ಲೈನ್ ಮಾಡೋದ್ರಿಂದ that will going to pick up and they will become organised sector.
Okay, Fine fine fine. ನಾನು ಇವ್ರು ಕೇಳ್ಬಿಡು, ತನ್ನ ಕೇಳ್ಬಿಡು. ತನ್ನ ಈ ಬಜೆಟ್ ನಿಮಗೇನು ಅನಿಸ್ತು ಫಸ್ಟ್ ಆಫ್ ಆಲ್ ಈ ಬಜೆಟ್ ಬಗ್ಗೆ?
ಸರ್ ಹೇಳ್ದಂಗೆ ಇದೊಂದು ವಿಷನರಿ ಬಜೆಟ್ಟು ಹಾಗೂ ವಿಕಸಿತ ಭಾರತದ ಒಂದು ಗುರಿಯನ್ನು ಇಟ್ಕೊಂಡು ನಾವೇನು ಮುನ್ನುಗ್ತಾ ಇದ್ದೀವಿ.
ಹ್ಞೂ ಹ್ಞೂ
2047ಕ್ಕೆ ಭಾರತ ಡೆವಲಪ್ಡ್ ಕಂಟ್ರಿ ಆಗಬೇಕು ಅಥವಾ ವಿಕಸಿತ ಭಾರತ ಆಗಬೇಕು ಅಂತ ಏನೊಂದು ವಿಷನ್ ಇಟ್ಕೊಂಡು ಮುಂದುವರಿತಾ ಇದೆ ನಮ್ಮ ಸರ್ಕಾರ.
ಹ್ಞೂ ಹ್ಞೂ
ಅದಕ್ಕೆ ಇಂಬು ಕೊಡುವಂಥ ಒಂದು ಬಜೆಟು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಪೂರ್ತಿಯಾಗಿ ಬಜೆಟ್ ನೋಡೋಕ್ಕಾಗಿಲ್ಲ, ಯಾಕಂದರೆ ಇನ್ನೊಂದು ಚಾನಲಲ್ಲೂ ಇದ್ದೆ.
ಹ್ಞೂ
ಆದರೂ ಕೂಡ ಮೇಲ್ಮೇಲಿಂದ ನೋಡ್ತಾ ಬಂದೆ. ನನಗನ್ನಿಸ್ತು ಒಂದು ವಿಷನರಿ ಬಜೆಟು ಹಾಗೂ
ಈ ಟ್ಯಾಕ್ಸ್ ಸ್ಲ್ಯಾಬ್ ಸ್ವಲ್ಪ ನಿರೀಕ್ಷೆ ಇತ್ತು ರತನ್, ಟ್ಯಾಕ್ಸ್ ಸ್ಲ್ಯಾಬಲ್ಲಿ ಏನೋ ಮಾಡ್ತಾರೆ ಅಂತ ಕಾಮನ್ ಮ್ಯಾನ್ ಎಲ್ರಿಗೂ ಅದು ಅದರಲ್ಲಿ ನೀವು ಇರಬಹುದು, ಅದರಲ್ಲಿ ನೀವು ಸೇರಿ ನಮ್ಮ ಪ್ಯಾಲೇಸ್ಗಳು ಎಲ್ಲರೂ ಇರಬಹುದು.
ಏನಂತ ಹೇಳಿದರೆ ನಮ್ಮ ಅಲ್ಲಲ್ಲ ಕರೆಕ್ಟು
ಅದರಲ್ಲಿ ಸ್ವಲ್ಪ ಇದು ಸ್ವಲ್ಪ ಜಾಸ್ತಿ ಮಾಡಿದ್ರೆ ನಮ್ಗೆ ಅನುಕೂಲ ಆಗ್ತಿತ್ತೇನೋ ಅಂತ ಹೇಳಿ.
ಕರೆಕ್ಟು ಇದಕ್ಕಿಂತ ಅಲ್ಲಲ್ಲ, ಇವಾಗ ನಮ್ಮ ಸರ್ಕಾರವನ್ನು ನೀವು ನೋಡಿದರೆ ಬಜೆಟಲ್ಲೇ ಎಲ್ಲನೂ ಅನೌನ್ಸ್ ಮಾಡಬೇಕಂತ ಇಲ್ಲ, ಮಧ್ಯೆ ಎಲ್ಲಾದರೂ ಇವಾಗ ಇದಕ್ಕಿಂತ ಹಿಂದೆ GST reforms ಅದನ್ನು ಬಜೆಟಲ್ಲಿ ಅನೌನ್ಸ್ ಮಾಡಿರಲ್ಲ, ಮಧ್ಯದಲ್ಲಿ ರಿಫಾರ್ಮ್ಸನ್ನು ತಂದರು.
ಹ್ಞೂ okay. ಹ್ಞೂ
ಆನಂತರ ಅದು ತುಂಬ ಜನರಿಗೆ ಬಹಳಷ್ಟು ಅನುಕೂಲ ಆಗಿದೆ.
ಹ್ಞೂ ಹ್ಞೂ
ಹಾಗೆಯೇ ಕೂಡ ಬರ್ತಾ ಬರ್ತಾ ಜನರ ಒಂದು ಆಶೋತ್ತರ ಹಾಗೂ ಜನರ ಜೀವನವನ್ನು ಗಮನದಲ್ಲಿಟ್ಕೊಂಡು ಒಳ್ಳೊಳ್ಳೆ ಒಳ್ಳೊಳ್ಳೆ ರಿಫಾರ್ಮ್ಸ್ಗಳನ್ನು, ಒಳ್ಳೊಳ್ಳೆ ಬದಲಾವಣೆಗಳನ್ನು ತರುವಂಥದ್ದು ಮಾಡ್ತಾರೆ.
ಹ್ಞೂ ಓಕೆ
ಅದು ಮುಂದಿನ ದಿನಗಳಲ್ಲೂ ಆಗ್ಬೋದು. ಇವತ್ತು ನೀವು ಹೇಳ್ದಂಗೆ ಏನು ಅಂಥದ್ದೇನು ಡಿಫ್ರೆನ್ಸ್ ಆಗಿಲ್ಲ, ಸೇಮ್ ಇದೆ.
ಓಕೆ. ಹ್ಞೂ
ಹಾಗೆಯೇ ಇದು ಕೃಷಿ
ಹ್ಞೂ ನನಗೆ ಈಗ ನಿಮಗೆ ಕೇಳಿಬಿಡ್ತೀನಿ. ಈಗ income tax and GST ವಿಚಾರದಲ್ಲಿ ನಾನು ಬೆಳಗ್ಗೆ ಪ್ಯಾನಲಲ್ಲೂ ನಾನು ಮಾತಾಡ್ತಾ ಇದ್ದೆ. ಇನ್ಕಮ್ ಟ್ಯಾಕ್ಸಲ್ಲಿ ಏನಾಗುತ್ತೆ ರತನ್, ಸಪೋಸು ರತನ್ ರಮೇಶ್ ಪೂಜಾರಿ ಅವರು ಇವತ್ತಿಗೆ 15 ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರಪ್ಪ ಅಂದರೆ ಇವತ್ತಿನ ಬಜೆಟಲ್ಲಿ ಇಲ್ಲ ಅವ್ರು ಟ್ಯಾಕ್ಸ್ ಅಂಡರ್ಗೆ ಬಂದುಬಿಡ್ತಾರೆ ಅವರು ಅಂತ. ಸಪೋಸ್ ಅವರು 12.5 ಲಕ್ಷಕ್ಕಿಂತ ಕಡಿಮೆ ಅವರು ಸಂಪಾದನೆ ಮಾಡ್ಕೊಳ್ತಾ ಇದ್ರೆ ಖುಷಿ ಅವ್ರಿಗೆ, ಅದೇ ಉಳ್ಕೊಂಡಿದ್ಯಪ್ಪ ನನಗೇನು ಟ್ಯಾಕ್ಸ್ ಹಾಕಲ್ಲ ಅಂತೇಳಿ ನೇರವಾಗಿ ಸಿಕ್ಬಿಡುತ್ತೆ ನಿಮಗೆ. 12 ಲಕ್ಷ ನಾನು ಸಂಪಾದನೆ ಮಾಡಿದ್ದೀನಿ, ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡ್ಕೊಂಡಿದ್ದೀನಿ, ನಾನು ಯಾರಿಗೂ ತೆರಿಗೆ ಕಟ್ಟುವಂತಿಲ್ಲ ಅಂತ ನೀವು ಒಂದು ಕಾನ್ಫಿಡೆಂಟಾಗಿ ಇರ್ತೀರಿ. ಬಟ್ ಈ GST ನಿಮಗೆ ಅನುಕೂಲ ಮಾಡಿಕೊಡೋದು, GST ಕಡಿಮೆ ಮಾಡೋದು ಅಂತ ಬಂದಾಗ ನಮ್ಮ ದೇಶದಲ್ಲಿ ಬಹುತೇಕ ಸಂಸ್ಥೆಗಳು, ಕಂಪನಿಗಳು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಸ್ಮಾರ್ಟ್ ಗೇಮ್ ಶುರು ಮಾಡ್ಕೊಂಡಿದ್ದಾರೆ. ಸಪೋಸ್ ಮೋದಿಯವರ ಸರ್ಕಾರ, ನಿರ್ಮಲಾ ಸೀತಾರಾಮನ್ ಅವರ ಸರ್ಕಾರ GST slab ಕಡಿಮೆ ಮಾಡಿದ್ದು ಅದು ತುಂಬ ಸ್ವಾಗತಾರ್ಹ ಬೆಳವಣಿಗೆ, ಅದು ಅದರಲ್ಲಿ ಯಾರಿಗೂ ಅನುಮಾನಗಳೇ ಬೇಡ. ಆದರೆ ವ್ಯಾಪಾರಿಗಳು ಏನು ಮಾಡಿಬಿಟ್ರು, ಸಪೋಸ್ ನಿಮಗೆ ನನಗೆ 400 ರೂಪಾಯಿ ಸಿಮೆಂಟ್ ಚೀಲ ಅಂದರೆ ಒಂದು ತೆರಿಗೆ ಸೇರಿಸಿ ಇತ್ತು ಅಂತ ಅಂದ್ಕೊಳ್ಳಿ, GST ಎಲ್ಲ ಇಳಿಸ್ಬಿಟ್ಟು 360 ರೂಪಾಯಿ ಮಾಡಿದ್ರಪ್ಪ, 350 ರೂಪಾಯಿ ಮಾಡಿದ್ರಪ್ಪ ಅಂತ ನಾನು ಹ್ಯಾಪಿ.
ಅರ್ಥ ಆಯ್ತು ನೀವು ಹೇಳಿದ್ದೇನು.
ಓ 350 ರೂಪಾಯಿ ಒಂದು ಚೀಲಕ್ಕೆ ನಾನು ಕೊಟ್ಬಿಟ್ಟು ನಾನು ಮನೆ ಕಟ್ಟಕ್ಕೆ ಶುರು ಮಾಡಬಹುದು ಅಂತೇಳಿ. ಬಟ್ ಸಿಮೆಂಟ್ ಉತ್ಪಾದನಾ ಕಂಪನಿಗಳು ಏನು ಮಾಡಿಬಿಟ್ವು ಅಂತ ಹೇಳಿದ್ರೆ, ತೆರಿಗೆಯಲ್ಲಿ ಬಂದಂಥ ಲಾಭವನ್ನು ತನ್ನ ಗ್ರಾಹಕನಿಗೆ ವರ್ಗಾಯಿಸದೆ ಉತ್ಪಾದನಾ ವೆಚ್ಚದ ಕ್ಯಾಟಗರಿಗೆ ಅದನ್ನು ಸೇರಿಸ್ಕೊಂಡು ಏನು ಮಾಡಿಬಿಟ್ಟ, ನನ್ನ ಖರ್ಚೇ ಇಷ್ಟಾಗ್ತದೆ 400 ರೂಪಾಯಿ ಮಾಡಿ ತೋರಿಸ್ಬಿಟ್ಟ ಅವನು. ಸೊ ಇದೇನಾಯಿತು, ನಾನು ಅದಕ್ಕೆ ಹೇಳಿದೆ, ಇನ್ಕಮ್ ಟ್ಯಾಕ್ಸಲ್ಲಿ ಮಾಡಿದ್ದು ಡೈರೆಕ್ಟಾಗಿ ಸಿಕ್ಬಿಡುತ್ತೆ, ಇಂಡೈರೆಕ್ಟ್ ಟ್ಯಾಕ್ಸಲ್ಲಿ ಈ ಥರದ್ದು ಮಾಡಿದ್ದನ್ನು ಅದನ್ನು ಉದ್ಯಮಿನೇ ತಿಂದು ಹಾಕ್ತಾನೆ ಅವನು, ಅದನ್ನು ಇವ್ರು ವರ್ಗಾಯಿಸಲ್ಲ ಅಂತ.
ಅಲ್ಲ, ನೀವು ಹೇಳೋದು ಸತ್ಯ ಇದೆ, ಹಲವು ಸೆಕ್ಟರಲ್ಲಿ ಆಗಿದೆ ಇದು, ಅದನ್ನು ಒಪ್ಕೊಳ್ಳೇಬೇಕಾದ್ದು, ಅದು ನಡೆದಿರುವಂಥ ಸತ್ಯ ಅದು ಹೌದು.
ಕರೆಕ್ಟ್. ಹ್ಞೂ ಹ್ಞೂ ಅಲ್ಲ, ಅವರು ನೀವು ಬೋರ್ಡ್ ಹಾಕಿ ಅಂತೆಲ್ಲ ಹೇಳಾಯಿತು, ಎಷ್ಟು ಟ್ಯಾಕ್ಸ್ ಕಡಿಮೆ ಎಲ್ಲ ಹೇಳಾದ ಮೇಲೂ ಕೂಡ ಇದು ಮಾಡ್ತಿದ್ದಾರೆ ಇವರು.
ಆದರೂ ಕೂಡ ನಮ್ಮ ಸರ್ಕಾರದ ಗಮನಕ್ಕೆ ಇದನ್ನು ನಮ್ಮಲ್ಲೇ ಚರ್ಚೆ ಆಗಿತ್ತು, ನಾವು ಕೂಡ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ವಿ.
ಹ್ಞೂ ಓಕೆ. ಹ್ಞೂ
ಹಾಗೂ ಸರ್ಕಾರದಿಂದನೂ ಕೂಡ ಬಹಳಷ್ಟು ಅದು ಅಂದರೆ ಇದನ್ನು ಈ ಥರ ಆಗ್ತಿದೆ, ಇದನ್ನು ಮಾಡಬಾರ್ದು ಅನ್ನುವಂಥ ಸರ್ಕಾರದಿಂದನೂ ಕೂಡ ಸುತ್ತೋಲೆ ಹಾಗೂ ಅಲ್ಲಿಂದ ಡೈರೆಕ್ಷನ್ಸ್ ಕೊಡುವಂಥ ಕೆಲಸನೂ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೂ ಕೂಡ ಕೆಲವು ಕಡೆ ಆಗಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಅದು ಉದ್ದಿಮೆದಾರರಿಗೆ ಅವರಿಗೂ they also have a responsibility. ಒಂದು ಬಂದಾಗ ಇದನ್ನು ಜನಕ್ಕೆ ಟ್ರಾನ್ಸ್ಫರ್ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ ಅದ್ರ ಮಟ್ಟಿಗೆ ಅದ್ರ ಅಲ್ಲಲ್ಲ, ಕರೆಕ್ಟು.
ಹ್ಞೂ ಉದ್ದಿಮೆದಾರರಿಗೆ ಲಾಭ ಅಷ್ಟೇ ಪರ್ಪಸ್ಸು, ಈ ಜನಸೇವೆಗೆ ನಿಂತಿಲ್ಲ ಅವರು, ಅವರು ಪ್ರಾಫಿಟ್ ಓರಿಯೆಂಟೆಡ್ ಅಲ್ವಾ, ಯಾರೇ ಉದ್ಯಮಿ ಆದ್ರೂ.
ನಾನು ಅದೇ ನೆಕ್ಸ್ಟ್ ಪಾಯಿಂಟ್ ನಾನು ನೆಕ್ಸ್ಟ್ ಪಾಯಿಂಟಲ್ಲಿ ಬರ್ತಾ ಇದ್ದೀನಿ.
ಓಕೆ, ಹಾಂ, ಸಮಾಜ ಸೇವೆಗೆ ನಿಂತಿಲ್ಲ ಆ ಮನುಷ್ಯ.
ಸೊ ಸರ್ಕಾರ ಕೂಡ ಇದರ ನಿಟ್ಟಿನಲ್ಲಿ ಅಲ್ಲ, ಅಲ್ಲಿಗೆ ಅವರಿಗೊಂದು ಜವಾಬ್ದಾರಿ ಇರುತ್ತಲ್ವ, that's what I am telling.
ಓಕೆ, ಅದು CSR ಇದೆ ಅದಕ್ಕೆ. Okay.
ಆದರೆ ಸರ್ಕಾರ ಕೂಡ ಇದನ್ನು ಟ್ರಾನ್ಸ್ಫರ್ ಮಾಡುವ ಲೆವೆಲಲ್ಲಿ ಏನೇನು ಮಾಡಬೇಕು ಅದನ್ನು ಭಾಳಷ್ಟು ಮಟ್ಟಿಗೆ ಮಾಡಿದೆ.
ಹ್ಞೂ
ಏನಾದರೂ ಸ್ವಲ್ಪ ಲ್ಯಾಕಿನ್ ಆದಿದ್ರೆ ಮುಂದಿನ ದಿನದಲ್ಲೂ ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾರಾದರೂ ಅದನ್ನು ಗಮನಕ್ಕೆ ತಂದಿದ್ರೆ ನಾವು ಮಾಡ್ತೀವಿ. ಯಾಕಂದರೆ ಇದು ನಮ್ಮಲ್ಲಿ ಚರ್ಚೆ ಆಗಿತ್ತು, ನಾವು ಕೂಡ ಹಲವಾರು ಇದು ಸೂಪರ್ ಮಾರ್ಕೆಟ್ಸು ಅಲ್ಲಿ ಇಲ್ಲೆಲ್ಲ ಹೋಗಿ ನಾವೇ ಹೋಗಿ ಚೆಕ್ ಮಾಡಿದ್ವಿ, ಏನಾದರೂ ಚೇಂಜಸ್ ಆಗಿದೆ ಇಲ್ಲ ಅಂತ.
ಹ್ಞೂ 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 ಓಕೆ, ಅದೇ ಟ್ಯಾಕ್ಸ್ ಲಾಭ ಅಂತ ತೆಗೆದು ಉತ್ಪಾದನಾ ವೆಚ್ಚಕ್ಕೆ ಹಾಕ್ಬಿಟ್ಟಿರ್ತಾನೆ ಅವನು.
ಚೇಂಜ್ ಆಗಿರಲಿಲ್ಲ. ಅದಾದ ನಂತರ ಮೇಲ್ಗಡೆ ಇದನ್ನು ರಿಪೋರ್ಟ್ ಅಂದರೆ ಈ ಮಾಹಿತಿಯನ್ನು ತಲುಪಿಸಿದಾಗ ಅಲ್ಲಿಂದನೂ ಕೂಡ ಡೈರೆಕ್ಷನ್ ಬಂದಿದ್ದು ನನಗೆ ಇರುವಂಥ ಮಾಹಿತಿ ಪ್ರಕಾರ ಹಲವು ಸೆಕ್ಟರ್ಗಳಲ್ಲಿ ಚೇಂಜಸ್ಸನ್ನು
ಹ್ಞೂ ಓಕೆ, ಎಲೆಕ್ಷನ್ ಸೆಂಟ್ರಿಕ್ ಅನಿಸ್ತಿದೆಯಾ ನಿಮಗೆ ಈ ಸಲದ ಎಲೆಕ್ಷನ್ ಸೆಂಟ್ರಿಕ್ ಇದೆಯಾ?
ರೇಟ್ ರೆಡ್ಯೂಸ್.
ಇದಲ್ಲದೆ ನೀವು ಆಗಲೇ ಹೇಳ್ತಾ ಇದ್ರಿ ಎಲ್ಲವನ್ನೂ ಬಜೆಟಲ್ಲಿ ಅನೌನ್ಸ್ ಮಾಡಬೇಕಾಗಿಲ್ಲ ಅಂತೇಳಿ. ಅದೇ ಥರ ನೀವು ಆಂಧ್ರಾಗೋ ಬಿಹಾರಕ್ಕೋ ಆನಂತರ ಚುನಾವಣೆ ಬಂದಾಗ ಜೋರಾಗಿ ಅನೌನ್ಸ್ ಮಾಡಿದ್ರಿ, ಅವ್ರಿಗೆ ಸಖತ್ತಾಗಿ ಜೋರಾಗೆ ಪ್ಯಾಕೇಜ್ಗಳು ಕೊಟ್ಟಿದ್ರಿ. ಈಗ ಆಲ್ರೆಡಿ ಇದರಲ್ಲಿ ಎಲೆಕ್ಷನ್ ಕಾಣಿಸ್ತಾ ಇದೆ, ಕೆಲವು ರಾಜ್ಯಗಳು ಕೆಲವು ರೈಲ್ ಇದು ಮಾಡ್ತಿರೋದು ನೀವು ಕಾಣಿಸ್ತಾ ಇದೆ. ಎಲೆಕ್ಷನ್ ಸೆಂಟ್ರಿಕ್ ಆಗಿದೆಯಾ ಕೆಲವು ಸ್ಟೇಟ್ಗಳ ವಿಚಾರದಲ್ಲಿ? ಆಮೇಲೂ ಇದಲ್ಲದೆ ವಿಶೇಷ ಅನುದಾನದ ಅಡಿಯಲ್ಲಿ ತಮಿಳ್ನಾಡಿಗೆ ಅದು ಮಾಡ್ತೀವಿ, ಕೇರಳಗೆ ಇದು ಮಾಡ್ತೀವಿ, ವೆಸ್ಟ್ ಬೆಂಗಾಲ್ಗೆ ಇದು ಮಾಡ್ತೀವಿ, ನಾವು ಅದನ್ನು ಹೇಳೋಕ್ಕಾಗಲ್ಲ ನೀವು ಮಾಡಲ್ಲ ಅಂತ.
ಅಲ್ಲ, ಟು ಬಿ ಫ್ರ್ಯಾಂಕ್, ನಾನು ಅದು ಆವಾಗಲೇ ಹೇಳಿದೆ, ಬೆಳಗ್ಗೆಯಿಂದನೇ ಎಲ್ಲ ಡಿಬೇಟಲ್ಲಿ ಇದ್ದಿದ್ದರಿಂದಾಗಿ ನನಗೆ ಎಕ್ಸಾಕ್ಟ್ಲಿ ಏನೇನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿಲ್ಲ.
ಓಕೆ. ಹ್ಞೂ ಹ್ಞೂ ತಮಿಳ್ನಾಡು ಎಲೆಕ್ಷನ್ ಗಿಫ್ಟು, ತಮಿಳ್ನಾಡಿಗೆ
ನೀವೇ ಹೇಳ್ತಿದ್ದೀರಾ ಎಲೆಕ್ಷನ್ ಸೆಂಟ್ರಿಗೆ ಸ್ವಲ್ಪ
ಏನಿಲ್ವಲ್ಲ, ಎಲೆಕ್ಷನ್ ಇದಕ್ಕೆ ಏನೂ ಮಾಡಿಲ್ಲ.
ಮೈನಿಂಗ್ ಕಾರಿಡಾರ್ ಘೋಷಣೆ, ಮುಂದಿನ Okay okay
Rare earth material.
ಒಂದೇ ನಿಮಿಷ.
ಮುಂದಿನ 5 ವರ್ಷಕ್ಕೆ 5,000 ಕೋಟಿ ಮೀಸಲು.
ಅಲ್ಲಲ್ಲ,
ಒಡಿಶಾ ಕೇಳಿಸ್ಕೊಬಿಡಿ, ಒಡಿಶಾ, ಕೇರಳ, ತಮಿಳ್ನಾಡು ವಿರಳ ಲೋಹ ಕಾರಿಡಾರ್, ಅಪೂರ್ವ ಖನಿಜಗಳ ಶೋಧನೆಗೆ ಆದ್ಯತೆ, 2 high tech tool.
ಒಡಿಶಾಗೆ ಎಲೆಕ್ಷನ್ ಇಲ್ವಲ್ಲ?